Zee ಪವರ್ನಲ್ಲಿ ಪ್ರಸಾರವಾಗ್ತಿರೋ ರಾಜಕುಮಾರಿ ಸೀರಿಯಲ್ ಆರಂಭದಲ್ಲೇ ವೀಕ್ಷಕರಿಗೆ ಇಷ್ಟ ಆಗ್ತಿದೆ. ಧಾರಾವಾಹಿ ಕತೆ ಕೂಡ ಚೆನ್ನಾಗಿ ಮೂಡಿ ಬರ್ತಿದೆ. ಮಿಡಲ್ ಕ್ಲಾಸ್ನಲ್ಲಿ ಹುಟ್ಟಿ ಬೆಳೆದ ಲಡ್ಡು ಕಜ್ಜಾಯ ಮಾರಿ ಜೀವನ ನಡೆಸ್ತಿದ್ದಾಳೆ. ಆಕೆಗೆ ದೊಡ್ಡ ಸ್ವೀಟ್ ಅಂಗಡಿ ಕಟ್ಟಿಸಬೇಕು ಅನ್ನೋ ಕನಸು ಇದೆ. ಆದ್ರೀಗ ಆ ಕನಸು ನನಸಾಗೋದಿಕ್ಕೂ ಮುನ್ನವೇ ಆಕೆಯ ಬಾಳಿನಲ್ಲಿ ದೊಡ್ಡ ತಿರುವು ಎದುರಾಗಿದೆ. ಇದೀಗ ಲಡ್ಡು ಬಾಳಿಗೆ ಹೀರೋ ಎಂಟ್ರಿಯಾಗಿದ್ದು ಮದುವೆ ಕೂಡ ನಡೆದಿದೆ. ಹಾಗಾದ್ರೆ ಶೌರ್ಯ ಲಡ್ಡುವನ್ನ ಹೆಂಡತಿ ಅಂತ ಒಪ್ಪಿಕೊಳ್ತಾನಾ? ಸೀರಿಯಲ್ನಲ್ಲಿ ಮುಂದೇನಾಗುತ್ತೆ ಅನ್ನೋದನ್ನು ಹೇಳ್ತೀವಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Zee ಪವರ್ನಲ್ಲಿ ಪ್ರಸಾರವಾಗ್ತಿರೋ ರಾಜಕುಮಾರಿ ಸೀರಿಯಲ್ ಈಗ ರೋಚಕ ತಿರುವು ಪಡೆದುಕೊಂಡಿದೆ. ಸಣ್ಣ ವಯಸ್ಸಲ್ಲೇ ಲಡ್ಡು ಮನೆಯ ಜವಾಬ್ದಾರಿ ಹೊತ್ತಿದ್ದಾಳೆ. ಹೀಗಾಗಿ ಆಕೆ ಮನೆಯಲ್ಲಿ ಕಜ್ಜಾಯ ತಯಾರಿಸಿ ಸೇಲ್ ಮಾಡ್ತಿದ್ದಾಳೆ. ಅದರಲ್ಲಿ ಬಂದ ಹಣದಲ್ಲಿ ಮನೆ ನಡೆಸ್ತಿದ್ದಾಳೆ. ದೊಡ್ಡ ಸ್ವೀಟ್ ಅಂಗಡಿ ಕಟ್ಟಿಸೋದು ಆಕೆಯ ಕನಸು. ಹೀಗಾಗಿ ಆಕೆ ಬಳಿ ಮದುವೆ ವಿಚಾರ ಮಾತನಾಡಿದ್ರೆ ಸಿಟ್ಟು ಮಾಡಿಕೊಳ್ತಾಳೆ. ಮದುವೆ ಅಂದರೆ ಅಲರ್ಜಿ ಅನ್ನುತ್ತಿದ್ದ ಲಡ್ಡು ಬಾಳಿಗೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಇದೀಗ ಲಡ್ಡು ಬಾಳಿಗೆ ಹೀರೋ ಎಂಟ್ರಿಯಾಗಿದ್ದಲ್ಲದೆ ಮದುವೆ ಕೂಡ ನಡೆದು ಹೋಗಿದೆ. ಹೌದು, ಲಡ್ಡು ಬಾಳಿನಲ್ಲಿ ಈಗ ಶೌರ್ಯನ ಎಂಟ್ರಿಯಾಗಿದೆ. ಪ್ರತಿ ಸಲ ಮೀಟ್ ಆದಾಗಲೂ ಅವರ ಮಧ್ಯೆ ಜಗಳವೇ. ಸಣ್ಣ ಪುಟ್ಟ ವಿಚಾರಕ್ಕೆ ಹಾವು ಮುಂಗುಸಿಯಂತೆ ಕಿತ್ತಾಡ್ತಾರೆ. ಆದರೆ ವಿಧಿ ಮಾತ್ರ ಅವರನ್ನ ಒಂದು ಮಾಡಿದೆ. ಲಡ್ಡು ಮನೆಯಿಂದ ಹೊರಡ್ತಿದ್ದಂತೆ ಹಾಲಕ್ಕಿ ನುಡಿಸುವವರು ಬಂದಿದ್ದಾರೆ. ಈ ವೇಳೆ ಈ ಮನೆಯೊಳಗೆ ಶುಭ ಕಾರ್ಯ ನಡೆಯುತ್ತೆ, ಒಂದು ವಾರದೊಳಗೆ ಲಗ್ನ ನಡೆಯುತ್ತೆ, ಮುತ್ತಿನಂತ ಈ ಹುಡುಗಿಗೆ ಮದುವೆ ಆಗುತ್ತೆ, ಕುತ್ತಿಗೆಗೆ ತಾಳಿ ಬೀಳುತ್ತೆ ಅಂತ ಹೇಳಿದ್ದಾರೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗಿದ್ದಾರೆ. ಅಷ್ಟೊತ್ತಿಗೆ ಲಡ್ಡುವನ್ನ ಮದುವೆ ಆಗಬೇಕು ಅಂತ ಗೋವಿಂದ ಆಕೆಯ ಮನೆಗೆ ಬಂದಿದ್ದಾನೆ. ಲಡ್ಡು ಜೊತೆ ಮದುವೆ ಮಾಡಿಸಿದ್ರೆ ಬದುಕ್ತೀಯಾ, ಇಲ್ಲಾಂದ್ರೆ ಸಮಾಧಿ ಕಟ್ತೀನಿ ಅಂತ ಹೇಳಿದ್ದಾನೆ. ಬಳಿಕ ಲಡ್ಡು ಇದ್ದಲ್ಲಿಗೆ ಬಂದು ಆಕೆಯನ್ನ ಕಿಡ್ನಾಪ್ ಮಾಡಲು ಬಂದಿದ್ದಾನೆ. ಅಷ್ಟೊತ್ತಿಗೆ ಶೌರ್ಯ ಬಂದು ಆಕೆಯನ್ನ ಕಾಪಾಡಿದ್ದಾನೆ. ಆದರೆ ಲಡ್ಡುವನ್ನ ಕಾಪಾಡಲು ಬಂದ ಶೌರ್ಯನೇ ಈಗ ಆಕೆಯನ್ನ ಮದುವೆ ಆಗುವಂತೆ ಆಗಿದೆ. ಗೋವಿಂದ ಲಡ್ಡುವನ್ನ ಮದುವೆಯಾಗಲು ಬಂದಿದ್ದಾನೆ. ಈ ವೇಳೆ ಆಕೆ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿ ಶೌರ್ಯನ ರೂಮ್ನಲ್ಲಿ ಅಡಗಿ ಕುಳಿತಿದ್ದಾಳೆ. ಇದು ಊರವರಿಗೆ ಗೊತ್ತಾಗಿದೆ. ಬಳಿಕ ಲಡ್ಡು ತಾಯಿ ಶೌರ್ಯನ ಕಾಲಿಗೆ ಬಿದ್ದು ಮದುವೆ ಆಗು, ಇಲ್ದಿದ್ರೆ ಆಕೆಯ ಬಾಳು ಹಾಳಾಗುತ್ತೆ ಅಂತ ಕೇಳಿಕೊಂಡಿದ್ದಾಳೆ. ಇದರಿಂದಾಗಿ ಬೇರೆ ದಾರಿ ಕಾಣದೆ ಶೌರ್ಯ ಲಡ್ಡುಗೆ ತಾಳಿ ಕಟ್ಟಿದ್ದಾನೆ. ಇದೀಗ ಲಡ್ಡು ಬಾಳಿನಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ. ಪುಟ್ಟ ಮನೆಯಲ್ಲಿದ್ದ ಲಡ್ಡು ಈಗ ರಾಜಕುಮಾರಿಯಾಗಿ ಅರಮನೆಗೆ ಕಾಲಿಡ್ತಿದ್ದಾಳೆ. ಆದರೆ ಲಡ್ಡುವನ್ನ ಶೌರ್ಯ ಹೆಂಡತಿಯಾಗಿ ಒಪ್ಪಿಕೊಳ್ಳೋದು ಡೌಟು. ಯಾಕಂದರೆ ಶೌರ್ಯ ಈಗಾಗಲೇ ಬೇರೆ ಹುಡುಗಿಯನ್ನ ಮದುವೆ ಆಗಲು ಮುಂದಾಗಿದ್ದ. ಅಷ್ಟೇ ಅಲ್ಲ, ಲಡ್ಡುವನ್ನ ಕಂಡ್ರೆ ಆಗೋದೇ ಇಲ್ಲ. ಇದೀಗ ಶತ್ರುಗಳಂತೆ ಇದ್ದವರು ಹೇಗೆ ಒಂದಾಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ನಮಸ್ಕಾರ.